Hello aspirants, welcome back to India for I A S. ಕನ್ನಡದಲ್ಲಿ current affairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವಿವತ್ತು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಬಂದು ಗ್ರೀನ್ ಫೈನಾನ್ಸ್ ಅಂತ ಕರಿತೀವಿ, ಅಥವಾ ಗ್ರೀನ್ ಫೈನಾನ್ಸ್ ಆಗಿರ್ಬೋದು, ಅಥವಾ ಹಸಿರು ಹಣಕಾಸು ಅಂತ ನಾವು ಕನ್ನಡದಲ್ಲಿ ಕರ್ಕೋಬಹುದು. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಟ್ವೆಂಟಿ ನೈನ್ ಅಂತ ಏನ್ ಕರಿತೀವಿ ಅಂದ್ರೆ C O P conference on parties ಅಂತ ಏನ್ ಕರಿತೀವಿ, ಅಥವಾ ಪಕ್ಷಗಳ ಒಂದು ಸಮಾವೇಶ ಅಂತ ನಾವೇನ್ ಕರಿತೀವಿ. ಇದು ಇಪ್ಪತ್ತೊಂಬತ್ತು ಕಾಪ್ ಟ್ವೆಂಟಿ ನೈನ್ ಅಂತದ್ದು ಇತ್ತೀಚೆಗೆ ಬಾಕುವಿನಲ್ಲಿ, ಅಂದ್ರೆ ಅಜರ್ಬೈಜಾನ್ ದೇಶದಲ್ಲಿ ಬಾಕು ಅನ್ನುವಂಥ ಅಜರ್ಬೈಜಾನ್ನ ಒಂದು ಕ್ಯಾಪಿಟಲ್ ಸಿಟಿ ಆದಂತಹ ಬಾಕುವಿನಲ್ಲಿ ಈ ಒಂದು ಕಾಪ್ ಟ್ವೆಂಟಿ ನೈನ್ ಅನ್ನ ಹಮ್ಮಿಕೊಳ್ಳಲಾಯಿತು. ಸೊ ಈ ಕಾಪ್ ಟ್ವೆಂಟಿ ನೈನ್ ಅಲ್ಲಿ ಗ್ರೀನ್ ಫೈನಾನ್ಸ್ ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಒಂದು ಟಾಪಿಕ್ ಆಗಿತ್ತು. ಅಂದ್ರೆ ಗ್ರೀನ್ ಫೈನಾನ್ಸ್ ಅನ್ನುವಂಥದ್ದು ಏನು ಆಗಿದ್ರೆ ಅನ್ನುವಂತಹ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ. ಮೊದಲಿಗೆ ಗ್ರೀನ್ ಫೈನಾನ್ಸ್ ಅಂದ್ರೆ ಏನು ಅಂತ ನೋಡ್ತಾ ಬಂದ್ರೆ, ವಿಶ್ವಸಂಸ್ಥೆಯ ಪರಿ ಲೈಕ್ ಪರಿಸರ ಕಾರ್ಯಕ್ರಮ ಅಂತ ನಾವೇನಿದೆ ಅಂದ್ರೆ like United Nation Environment Programme ಅಂತ ನಾವೇನ್ ಕರಿತೀವಿ, ಈ ಸಂಸ್ಥೆಯ ಪ್ರಕಾರ ಗ್ರೀನ್ ಫೈನಾನ್ಸ್ ಅನ್ನುವಂಥದ್ದು ಸಾರ್ವಜನಿಕ, ಖಾಸಗಿ ಮತ್ತು ಲಾಭರಹಿತ ವಲಯಗಳಿಂದಾಗಿ ಸುಸ್ಥಿರ ಅಭಿವೃದ್ಧಿ ಆದ್ಯತೆಗಳಿಗೆ ಒಂದು ಹಣಕಾಸಿನ ಅರಿವಿನ ಮಟ್ಟವನ್ನ, ಅಂದ್ರೆ ಬ್ಯಾಂಕಿಂಗ್ ಆಗಿರ್ಬೋದು, ಮೈಕ್ರೋ ಕ್ರೆಡಿಟ್ ಆಗಿರ್ಬೋದು, ವಿಮೆ ಆಗಿರ್ಬೋದು, ಹೂಡಿಕೆಯ ಮೂಲಕ ಹೆಚ್ಚಳವನ್ನ ಮಾಡುವಂಥದ್ದನ್ನ ನಾವು ಗ್ರೀನ್ ಫೈನಾನ್ಸ್ ಅಂತ ನಾವು ಕರಿತಾ ಬರ್ತೀವಿ. ಅಂಡ್ ಈ ಗ್ರೀನ್ ಫೈನಾನ್ಸ್ ನ ಇನ್ಸ್ಟ್ರೂಮೆಂಟ್ಗಳು ಯಾವ್ಯಾವು ಅಥವಾ ಈ ಸಾಧನಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಗ್ರೀನ್ ಬಾಂಡ್ಸ್ ಆಗಿರ್ಬೋದು, ಕಾರ್ಬನ್ ಆಫ್ಸೆಟ್ಟಿಂಗ್ ಆಗಿರ್ಬೋದು, ಗ್ರೀನ್ ಲೋನ್ಸ್ಗಳಾಗಿರ್ಬೋದು, ಎನರ್ಜಿ ಪರ್ಫಾರ್ಮೆನ್ಸ್ ಕಾಂಟ್ರಾಕ್ಟ್ಗಳಾಗಿರ್ಬೋದು, ಅಥವಾ ಗ್ರೀನ್ ವೆಂಚರ್ ಕ್ಯಾಪಿಟಲ್ಗಳಾಗಿರ್ಬೋದು. ಅಂದ್ರೆ ಯೂಶಲಿ ಇವೆಲ್ಲವನ್ನು ಕೂಡ ನಾವು ಇನ್ಸ್ಟ್ರೂಮೆಂಟ್ಸ್ ಆಫ್ ಗ್ರೀನ್ ಫಿನಾನ್ಸಿಂಗ್ ಅಂತ ಕನ್ಸಿಡರ್ ಮಾಡ್ತೀವಿ. ಅಥವಾ ಗ್ರೀನ್ ಫೈನಾನ್ಸ್ ಅಂದ್ರೆ ಏನು ಅಂತ ಅಂದ್ರೆ ನಿಮ್ಗೆಲ್ಲವೂ ಕೂಡ ಸುಸ್ಥಿರವಾದ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎಕನಾಮಿನ ನಾವು ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಅಂತ ಬಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಮಾಡಬೇಕಾಗತ್ತೆ. ಉತ್ಪಾದನೆಯನ್ನ ಮಾಡಬೇಕು, ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಅಥವಾ ಉತ್ಪಾದನೆ ಎಲ್ಲ ಮಾಡಬೇಕು ಅಂತಂದ್ರೆ ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನ ಜಾಸ್ತಿ ಬಳಸ್ಕೊಳ್ಬೇಕಾಗತ್ತೆ, ಅಥವಾ ಕಲ್ಲಿದ್ದಲನ್ನ ಜಾಸ್ತಿ ಉರಿಸ್ಬೇಕಾಗತ್ತೆ, ಖನಿಜಗಳನ್ನ ಹೊರತೆಗಿಬೇಕಾಗತ್ತೆ. ಖನಿಜಗಳನ್ನ ಹೊರತೆಗಿಬೇಕು ಅಂತ ಅಂದ್ರೆ ನಿಸರ್ಗವನ್ನ ಅಥವಾ ಲೈಕ್ ಏನ್ ನಾವು ನೇಚರ್ ಅಂತ ಕರಿತೀವಿ, ಅಥವಾ ಈ ಭೂಮಿಯ ಒಡಲನ್ನ ಅಗೆಯಬೇಕಾಗತ್ತೆ. ಆ ಮೂಲಕ ಸಮ್ ಏನು ನಮ್ಮ ನೇಚರ್ನ ಡಿಗ್ರೇಡ್ ಮಾಡ್ತಾ ಬರ್ತೀವಿ. ಸೊ ಇದಕ್ಕೆ ವಿರುದ್ಧವಾಗಿ ಅಥವಾ ಇದಕ್ಕೆ ಒಂದು ಪ್ಯಾರಲಲ್ ಒಂದು ಲೈಕ್ ಅದಕ್ಕೆ ಒಂದು ವಿರುದ್ಧವಾಗಿ ಒಂದು ಸುಸ್ಥಿರವಾದಂತಹ ಪರಿಸರವನ್ನ ಪೋಷಣೆ ಮಾಡುವ, ಆ ಮೂಲಕ ಪೋಷಣೆ ಮಾಡ್ತಾ ಮಾಡ್ತಾನೆ ಆ ಮೂಲಕ ಆರ್ಥಿಕವಾಗೂ ಕೂಡ ನಾವು ಅಭಿವೃದ್ಧಿಯನ್ನು ಹೊಂದುವಂತಹ ಏನು ಹೂಡಿಕೆಗಳಿದಾವೆ ಅಥವಾ ಏನು ವೆಂಚರ್ಗಳಿದಾವೆ ಅಥವಾ ಏನು ಬಿಸ್ನೆಸ್ಗಳಿದಾವೆ ಅವ್ರ ಮೇಲೆ ಹೂಡಿಕೆ ಮಾಡೋದನ್ನ ನಾವು ಗ್ರೀನ್ ಫೈನಾನ್ಸ್ ಅಂತ ಕರಿತೀವಿ. ಅಂದ್ರೆ ಪರಿಸರಕ್ಕೆ ಯಾವುದೇ ರೀತಿಯಾದಂತಹ ಒಂದು ಪೆಟ್ಟನ್ನು ಕೊಡದೆ, ಪರಿಸರವನ್ನ ಹಾಳು ಮಾಡದೆ ಇರುವಂತಹ ಸಂಪನ್ಮೂಲಗಳನ್ನ ಎಫಿಷಿಯಂಟ್ ಮತ್ತು ಏನ್ ಲೈಕ್ ಅಂದ್ರೆ ಲೈಕ್ ಎಫಿಷಿಯಂಟ್ ಆಗಿ ಬಳಸ್ಕೊಂಡು ಪರಿಸರವನ್ನ ಡಿಗ್ರೇಡ್ ಮಾಡ್ದಲೆ ಎಕನಾಮಿಯನ್ನ ಡೆವಲಪ್ಮೆಂಟ್ ಮಾಡುವಂತಹ ಒಂದಷ್ಟು ತತ್ವಗಳೇನೇನಿವೆ, ಎನರ್ಜಿಗಳೇನೇನಿದಾವೆ, ಅವೆಲ್ಲವನ್ನು ಕೂಡ ನಾವು ಗ್ರೀನ್ ಎನರ್ಜಿ ಅಥವಾ ಗ್ರೀನ್ ಫೈನಾನ್ಸ್ ಅಂತ ಅಥವಾ ಗ್ರೀನ್ ಸೆಕ್ಟರ್ ಅಂತ ಕರಿತೀವಿ. ಈ ಸೆಕ್ಟರ್ಗೆ ಹಣವನ್ನ ಹೂಡಿಕೆ ಮಾಡೋದನ್ನ ಗ್ರೀನ್ ಫೈನಾನ್ಸ್ ಅಂತ ಕರಿತಾರೆ. ಸೊ ಈ ಅಗತ್ಯತೆ ಏನಂತ ಮಾಡಿದ್ರೆ ಯೂಶಲಿ ಮಾಲಿನ್ಯಕಾರಕ ಯಾರಿದ್ದಾರೆ ಅಂದ್ರೆ ಪೊಲ್ಯೂಟರ್ಸ್ ಪೇ ಅಂತ ಕರಿತೀವಿ. ಅಂದ್ರೆ ಯಾರು ಮಾಲಿನ್ಯಕಾರಕ, ಫಾರ್ ಎಕ್ಸಾಂಪಲ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಪ್ರಾಡಕ್ಟ್ಗಳನ್ನ ತೆಗೆದುಕೊಂಡ್ರು ನೋಡ ಎಲ್ಲಾ ಪ್ರಾಡಕ್ಟ್ ಮೇಲೆ ಪ್ಲಾಸ್ಟಿಕ್ ಇರುತ್ತೆ. ಸೊ ಈ ಅಂದ್ರೆ ಯೂಶಲಿ ಇವರು ಅಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡುವಂಥವ್ರು, ಬಟ್ ಅದು ಕೊನೆಗೆ ಎಲ್ಲಿ ಎಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ನದಿಗಳು, ಕೆರೆಗಳು, ಕಸದ ಗುಂಡಿಗಳು ಇಲ್ಲಿ ಹೋಗಿ ಅದು ಎಂಡ್ ಆಗ್ತಾ ಬರುತ್ತೆ. ಸೊ ಹಂಗಂದ್ರೆ ಈ ಒಂದು ಮ್ಯಾನುಫ್ಯಾಕ್ಚರ್ ಮಾಡಿದವನು ಇದನ್ನ ಕೊನೆಗೆ ಅವನೇ ಸಂಗ್ರಹ ಮಾಡಬೇಕು, ಅಥವಾ ಯಾರು ಮ್ಯಾನುಫ್ಯಾಕ್ಚರ್ ಮಾಡಿದ್ನೋ ಅವನೇ ಅದಕ್ಕೆ ಪೇ ಮಾಡಬೇಕು. ಈ ರೀತಿಯಾದಂಥ ತತ್ವಗಳಾಗಿರ್ಬೋದು. ಸಾಮಾನ್ಯ ಆದರೆ ವಿಭಿನ್ನ ಮತ್ತು ಆಯಾ ಅವರ ಸಾಮರ್ಥ್ಯದ ಅನುಸಾರವಾಗಿ ಸೇವೆಯನ್ನು ಸಲ್ಲಿಸುವಂಥದ್ದಾಗಿರ್ಬೋದು, ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು ಅಥವಾ ಅಕೌಂಟಬಿಲಿಟಿ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಒಂದು ಗ್ರೀನ್ ಫೈನಾನ್ಸ್ ಅನ್ನೋದು ನೆಸೆಸಿಟಿ ಅಂತ ಕರಿತಾ ಬರ್ತೀವಿ. ಇದರಲ್ಲಿ ಬಿಸ್ನೆಸ್ಗಳಾಗಿರ್ಬೋದು, ಸಿಟಿಜನ್ಗಳಾಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇದರಲ್ಲಿ ನಾವು ಗ್ರೀನ್ ಫೈನಾನ್ಸಿಂಗ್ನಲ್ಲಿ ನೋಡ್ತಾ ಬರ್ತೀವಿ. ನೆಕ್ಸ್ಟ್ ನೀವು ನೋಡೋದಾದ್ರೆ ಇದರ ಪ್ರಯೋಜನಗಳೇನೇನು, ಅಡ್ವಾಂಟೇಜಸ್ ಏನಂತ ನೋಡ್ತಾ ಇದ್ದಾಗ ಪರಿಸರ ಸ್ನೇಹಿ ತಂತ್ರಜ್ಞಾನವನ್ನ ಸುಗಮನಗೊಳಿಸುವುದಾಗಿರ್ಬೋದು, ಆ ಮೂಲಕ ಒಂದು ಕಾಂಪಿಟೇಟಿವ್ನೆಸ್ ಅನ್ನ ಹೆಚ್ಚಳ ಮಾಡುವಂಥದ್ದು, ವರ್ಧಿತ ವ್ಯಾಪಾರ ಮೌಲ್ಯವನ್ನ ಮಾಡುವಂಥದ್ದು, ಆರ್ಥಿಕ ಉತ್ತೇಜನವನ್ನ ಕೈಗೊಳ್ಳುವಂಥದ್ದು, ಸುಸ್ಥಿರವಾದಂತಹ ಒಂದು ಪ್ರಾಮುಖ್ಯತೆಯನ್ನು ಉತ್ತೇಜನ ಮಾಡುವಂಥದ್ದು ಈ ಗ್ರೀನ್ ಫೈನಾನ್ಸ್ನ ಒಂದು ಬರುತ್ತೆ. ಅಂಡ್ ಗ್ರೀನ್ ಫೈನಾನ್ಸ್ಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಯಾವ್ಯಾವು ಅಂತ ನೋಡ್ತಾ ಬರೋದಾದ್ರೆ, ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗ್ರೀನ್ ಫೈನಾನ್ಸ್ ಅಂತ ಏನಿರುತ್ತೆ, ಈ ಗ್ರೀನ್ ಫೈನಾನ್ಸ್ಗೆ ಒಂದಷ್ಟು ಸಮಸ್ಯೆಗಳಿದಾವೆ. ಸೊ ಆ ಸಮಸ್ಯೆಗಳನ್ನ ನಾವು ನೋಡ್ತಾ ಬರೋದಾದ್ರೆ ಪ್ರಮಾಣೀಕೃತದ ಒಂದು ಕೊರತೆ ಅಂತ ಕರಿತೀವಿ. ಅಂದ್ರೆ ಯೂಶಲಿ ನಾವೇನ್ ಮಾಡ್ತೀವಿ, ಯೂಶಲಿ ಯಾರು ಪ್ರಮಾಣೀಕರಣ ಮಾಡ್ತಾರೆ, ಸೊ ಈ ಪ್ರಮಾಣೀಕರಣ ಮಾಡುವಂಥವ್ರು ಮೌಲ್ಯಮಾಪನ ಆಗಿರ್ಬೋದು ಅಥವಾ ಮಾಹಿತಿ ಲಭ್ಯತೆ ಅಥವಾ ಡೇಟಾ ಲಭ್ಯತೆ ಅಂತ ಹೇಳ್ತೀವಿ. ಇವೆರಡರ ಕೊರತೆಯಿಂದಾಗಿ ಹೇಗೆ ಪ್ರಮಾಣೀಕರಣ ಮಾಡ್ತಾರೆ ಅಥವಾ ಹೇಗೆ ಸ್ಟ್ಯಾಂಡರ್ಡೈಸ್ ಮಾಡ್ತಾರೆ ಅಥವಾ ಹೇಗೆ ಇವ್ಯಾಲ್ಯೂಯೇಷನ್ ಮಾಡ್ತಾರೆ, ಇವೆಲ್ಲವೂ ಕೂಡ ನಮಗೆ ಗ್ರೀನ್ ಫೈನಾನ್ಸ್ ಅಂದ್ರೆ ಏನು, ಅದಕ್ಕೆ ಇನ್ವೆಸ್ಟ್ಮೆಂಟ್ ಯಾರು ಮಾಡ್ಬೋದು, ಹೇಗೆ ಮಾಡ್ಬೋದು, ಯಾವ ಪ್ರಮಾಣದಲ್ಲಿ ಅನ್ನುವಂತಹ ಒಂದಷ್ಟು ಸಮಸ್ಯೆಗಳು, ಸವಾಲುಗಳು ಇಂದು ಕೂಡ ನಮಗಿದೆ. ಅಂಡ್ ಪರಿವರ್ತನೆಯ ಸವಾಲುಗಳು ಅಂತ ಕರಿತೀವಿ. ಅಂದ್ರೆ ಏಕಾಏಕಿ ನಮಗೆ ಈ ಒಂದು ಪಳೆಯುಳಿಕೆ ಇಂಧನದಿಂದ ಹೇಗೆ ಲೈಕ್ ನಾವು ಪರಿವರ್ತನೆಯನ್ನ ಅಥವಾ ನಾವು ಹೇಗೆ ಕನ್ವರ್ಟ್ ಆಗುವಂಥದ್ದು. ಸೊ ಈ ನಿಯಂತ್ರಕ ಅಂಡ್ ಯಾರಾದ್ರೂ ಇದನ್ನ ರೆಗ್ಯುಲೇಟ್ ಮಾಡ್ತಿದಾರಾ ಗ್ರೀನ್ ಫೈನಾನ್ಸ್ ಅನ್ನುವಂಥದ್ದೆಲ್ಲವೂ ಕೂಡ ಒಂದಷ್ಟು ನಮಗೆ ಸವಾಲುಗಳು ಅಂತಾನೆ ನೋಡ್ತಾ ಬರ್ತೀವಿ. ಅಂಡ್ ಹೇಗೆ ಪ್ರೋತ್ಸಾಹ ಮಾಡೋದು ಹೇಗೆ, ಅಥವಾ ಈ ಗ್ರೀನ್ ಫೈನಾನ್ಸ್ ಅನ್ನ ಹೇಗೆ ನಾವು ಪ್ರಮೋಟ್ ಮಾಡೋದು ಹೇಗೆ ಅಂತ ನೋಡ್ತಾ ಬಂದಾಗ, ಒಂದು ದೇಶಗಳ ನಿಯಂತ್ರಣ ಚಟುವಟಿಕೆಗಳಲ್ಲಿನ ಅಥವಾ ಚೌಕಟ್ಟುಗಳೇನು ಫ್ರೇಮ್ ವರ್ಕ್ ಅಂತ ನಾವೇನ್ ಕರಿತೀವಿ, ಈ ಫ್ರೇಮ್ ವರ್ಕ್ ನಲ್ಲೇ ಒಂದಷ್ಟು ಬದಲಾವಣೆಗಳನ್ನು ತರೋದ್ರ ಮೂಲಕ ಗ್ರೀನ್ ಫಿನಾನ್ಸಿಂಗ್ ಅನ್ನ ಎನ್ಕರೇಜ್ ಮಾಡೋದಾಗಿರ್ಬೋದು, ಅಥವಾ ಈ ಒಂದು ಏನು ಹಣದ ಪ್ರೋತ್ಸಾಹವನ್ನ ಸಮನ್ವಯಗೊಳಿಸುವ ಮೂಲಕ ವಿವಿಧ ವಲಯಗಳಿಂದ ಗ್ರೀನ್ ಫೈನಾನ್ಸ್ ನಲ್ಲಿ ಹೆಚ್ಚಳವಾಗಿ ಒಂದು ಹೂಡಿಕೆ ಮಾಡೋ ರೀತಿಯಲ್ಲಿ ಪ್ರೋತ್ಸಾಹ ಕೊಡುವಂಥದ್ದು, ಅಂಡ್ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಒಂದು ಪರಿಸರದ ಆಯಾಮಗಳೊಂದಿಗೆ ಇವುಗಳನ್ನ ಜೋಡಣೆ ಮಾಡುವಂಥದ್ದನ್ನ ನೋಡುವಂಥದ್ದಾಗಿರ್ಬೋದು, ಅಂಡ್ ಸ್ವಚ್ಛ ಮತ್ತು ಹಸಿರು ತಂತ್ರಜ್ಞಾನದಲ್ಲಿ ಹೂಡಿಕೆ ಮಾಡುವಂಥದ್ದಾಗಿರ್ಬೋದು. ಈ ಎಲ್ಲದರ ಮೂಲಕ ನಾವು ಗ್ರೀನ್ ಫೈನಾನ್ಸ್ ಅನ್ನ ಪ್ರೋತ್ಸಾಹ ಮಾಡ್ತಾ ಬಂದು ಆ ಮೂಲಕ ನಾವು ಗ್ರೀನ್ ಫಿನಾನ್ಸಿಂಗ್ ಅನ್ನ ಹೆಚ್ಚಿಗೆ ಬಳಸುವಂಥದ್ದಾಗಿರ್ಬೋದು.
ಗ್ರೀನ್ ಫೈನಾನ್ಸ್ ಅನ್ನುವಂಥದ್ದು ನಮಗೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಆಗಿರುತ್ತೆ. ಸೊ ಯಾಕೆಂದ್ರೆ ಪರಿಸರ ಲೈಕ್ ಹಾಳು ಮಾಡ್ದಲೇ ಇದ್ರೆ ಮಾತ್ರ ನಾವು ಮುಂದಿನ ಭವಿಷ್ಯಗಳೇನಿದಾವೆ ಅಥವಾ ಮುಂದಿನ ಜೀವಮಾನ ತಲೆಮಾರುಗಳೇನಿದಾವೆ ಇವೆಲ್ಲವೂ ಕೂಡ ನಾವು ನೋಡ್ಬೇಕಾಗತ್ತೆ. ನಾವೆಲ್ಲ ಇತ್ತೀಚೆಗೆ ಒಂದು ಕೋಟ್ ನೋಡಿದೇನು ಅಂತಂದ್ರೆ, ಮನುಷ್ಯ ತನ್ನನ್ನು ತಾನು ಈ ಭೂಮಿಯ ಅತಿಥಿ ಎಂದುಕೊಳ್ಳದಲನೆ ಈ ಭೂಮಿ ನನಗೆ ಸೇರಿದ್ದು ಅನ್ನುವಂತಹ ಬಿಹೇವಿಯರ್ ಮೂಲಕ, ಮನೋಭಾವದ ಮೂಲಕ ಈ ಭೂಮಿಯನ್ನ ಹೇಗೆ ಬೇಕೋ ಹಾಗೆ ಕೆಟ್ಟದಾಗಿ ಬಳಸಿ ಅದನ್ನ ಹಾಳು ಮಾಡ್ತಿದ್ದಾನೆ. ಸೊ ಅದರಿಂದಾಗಿ ಕೇವಲ ನಾನು ನಾಲ್ಕು ದಿನಕ್ಕೆ ಇರುವಂತಹ ಅತಿಥಿ, ಆ ನಾಲ್ಕು ದಿನದಲ್ಲಿ ನಾನು ನಾಲ್ಕು ದಿನದಲ್ಲಿ ಎಲ್ಲವನ್ನು ಕೂಡ ಎಚ್ಚರಿಕೆಯಿಂದ ಇಲ್ಲಿನ ಇರುವಂತಹ ಒಂದು ಸಂಪನ್ಮೂಲಗಳನ್ನ ಬಳಸಿ ಮುಂದಿನ ತಲೆಮಾರಿಗೆ ಅಥವಾ ಮುಂದೆ ಬರೋರಿಗೆ ನಾವು ಅದನ್ನ ಮೀಸಲಿಡಬೇಕು ಅನ್ನುವಂತಹ ಒಂದು ಪರಿ ಒಂದು ಕನಿಷ್ಠ ಪರಿಜ್ಞಾನವನ್ನ ಇಟ್ಟುಕೊಂಡು ನಾವು ಅಭಿವೃದ್ಧಿಯನ್ನ ಹೊಂದ್ತಾ ಬಂದ್ರೆ ಅದುವೇ ಸುಸ್ಥಿರವಾದಂತಹ ಗ್ರೀನ್ ಫೈನಾನ್ಸ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.